ಈಗ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಮಠದ ಒಡೆಯರಾಗಿರ್ತಕ್ಕಂಥ ನಮ್ಮ ನಮ್ಮೆಲ್ಲರ ಆತ್ಮೀಯ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರಿಂದ ಆಶೀರ್ವಚನ ನಾವೆಲ್ಲರೂ ಕೇಳ್ಕೊಳ್ಳೋಣ. ಯಾರು ಕೂಡ ಮಾತನಾಡಬಾರದು, ಇನ್ನೇನು ಕೆಲವೇ ನಿಮಿಷಗಳ.
ಯೋಗಿಯನ್ನ ಧ್ಯಾನಿಸಿಕೊಂಡು ಮುಡಬೂಳ ಕ್ಷೇತ್ರದ ಮಡಿವಾಳೇಶ್ವರ ಮೂವತ್ತೊಂದನೆಯ ಜಾತ್ರೆ ಅಂಗವಾಗಿ ಇಲ್ಲಿ ನಡೆದು ಬಂದ ನಡೆದು ಬಂದಿರತಕ್ಕಂಥ ಬಸವ ಪುರಾಣ ಇಪ್ಪತ್ತೊಂದು ದಿನಗಳ ಪರ್ಯಂತರವಾಗಿ ಮತ್ತು ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ, ಸಾಮೂಹಿಕ ವಿವಾಹ ಸಮಾರಂಭ ಸಮಾರಂಭ ಉಳಿತುಂಬುವ ಕಾರ್ಯಕ್ರಮ, ಹತ್ತು ಹಲವು ಕಾರ್ಯಕ್ರಮಗಳ ರೇಣುಕಾಚಾರ್ಯ ಜಯಂತಿ ಎಲ್ಲ ಕಾರ್ಯಕ್ರಮಗಳನ್ನು ಒಳಗೊಂಡು ಇವತ್ತಿನ ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಇವತ್ತಿನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶತಸ್ಥಲ ಬ್ರಹ್ಮಿ ಚಂದ್ರಗುಂಡ ಶಿವಾಚಾರ್ಯ ಮಹಾಸ್ವಾಮಿಗಳು ಹೊನ್ನಕಿಂಗಿಯವರಲ್ಲಿ ಕೂಡ ನಮಸ್ಕಾರ ಹೇಳ್ತಾ, ಈಗಾಗಲೇ ತಮ್ಮ ಆಶೀರ್ವಾಣಿಯನ್ನು ನೀಡಿರ್ತಕ್ಕಂಥ ಶ್ರೀ ಮಣಿಪ ಗುರುಪಾದ ಮಹಾಸ್ವಾಮಿಗಳು ಫಕೀರೇಶ್ವರ ಮಠ ಶಾಪೂರವರಲ್ಲಿ ಕೂಡ ನಮಸ್ಕಾರ ಹೇಳ್ತಾ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಶೀಲವಂತ ಶಿವಾಚಾರ್ಯ ಮಹಾಸ್ವಾಮಿಗಳು ಮದ್ರಿಕಿಯವರಲ್ಲಿ ಕೂಡ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಶ್ರೀ ವೇದಮೂರ್ತಿ ವೀರಭದ್ರಯ್ಯ ಸ್ವಾಮಿಗಳು ಹದಿಮೂರವರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ, ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶಿರ್ವಾಳ ಪ್ರತಿಷ್ಠಿತ ಮನೆತನದ ನಮ್ಮ ಶಿವಶಂಕರ ಗೌಡರ ಸೋದರರಾಗಿರ್ತಕ್ಕಂಥ ಶ್ರೀಯುತ ಶಿವಪುತ್ರ ಗೌಡ ಪಾಟೀಲ್ ಅವರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಿವೃತ್ತ ಆ, ಅಧಿಕಾರಿಗಳಾದಂಥ ಶ್ರೀ ದತ್ತಣ್ಣ ಕುಲಕರ್ಣಿ ಅವರಲ್ಲಿ ಹಾಗೂ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ವೀರಣ್ಣ ದೇಸಾಯಿ ಅವರಲ್ಲಿ ಹಾಗೂ ಮಾಲಿಗೌಡರ ಮನೆತನದ ನಮ್ಮ ಪಾಟೀಲ್ ಅವರಲ್ಲಿ, ಕಡಕೋಳದ ಸಮಸ್ತ ಎಲ್ಲ ಸನ್ಮಾನಗೊಂಡಿರ್ತಕ್ಕಂಥ ಹಿರಿಯರಲ್ಲಿ ಮತ್ತು ಈಗಾಗಲೇ ಈ ಸಮಾರಂಭದಲ್ಲಿ ಪಾಲ್ಗೊಂಡು ಆ, ಸನ್ಮಾನಗೊಂಡಿರ್ತಕ್ಕಂಥ ಅತಿಥಿಗಳಲ್ಲಿ ಮತ್ತು ದಾಸೋಹದಾನಿಗಳಲ್ಲಿ ನಿರಂತರವಾಗಿ ಈ ಮಠದಲ್ಲಿ ಸಾಮೂಹಿಕ ವಿವಾಹವನ್ನು ಎಲ್ಲಿಯಿಂದ ನಡೆದ ಅಲ್ಲಿವರೆಗೆ ಸೇವೆ ಮಾಡಿರ್ತಕ್ಕಂಥ ನಮ್ಮ ಬಸವರಾಜ ಸಿರಿಮನಿಯವರಲ್ಲಿ ಮತ್ತು ಇವತ್ತಿನ ದಾಸೋಹ ಸೇವೆ ಮಾಡಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ಸಾವು ಮುದ್ನೂರವರಲ್ಲಿ ಮತ್ತು ಸಮಸ್ತ ದಂಪತಿಗಳಲ್ಲಿ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿ ಮತ್ತು ಸದ್ಭಕ್ತರಲ್ಲಿ ನಿಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು.
ನೀ ಮಾಡಿ, ನೀ ಕರ್ಕೊಂಡು ನಾ ಮಾಡ್ಲಿ. ಟೈಮಿಂಗ್ ಕಾಣ್ಬೇಕು, ಟೈಮಿಂಗ್ ಹೌದಲ್ಲ? ಇಲ್ಲ, ಇದಕ್ಕ ಡ್ಯಾಮೇಜ್ ಐತ್ರಿ ಅದು. ಕಂಟಿ ನಮಗೆ ಹೋಗ್ಸ ಪ್ರೋಗ್ರಾಮ್ ಹಂಗಾಗಿ. ಗುರುಗಳು, ಒಂದ್ ಸೆಕೆಂಡ್ ಈ ಕಡೆ ನೋಡ್ರಿ ನೋಡ್ರಿ.
ಮದುವೆ ಅನ್ನೋದು ಒಂದು ಭಗವಂತನ ಪ್ರೇರಣೆ. ಸತಿಪತಿ ಒಂದಾದ ಭಕ್ತಿ ಹಿತವಾಗಿ ಪೂರು ಶಿವಂಗಿ ಅಂತ ಶರಣರು ಹೇಳಿದ್ರು. ಸತಿಪತಿ ಒಂದಾದಂತ ಭಕ್ತಿ ಪರಮಾತ್ಮನೂ ಕೂಡ ಹೌದನ್ನುವಂತ ಸತಿಪತಿಗಳಾಗಿ ಇರಬೇಕು ಅನ್ನುವಂಥದ್ದು ಶರಣರ ವಾಣಿಯಂತೆ ಇವತ್ತ ಸಾಮೂಹಿಕ ವಿವಾಹ ಎಷ್ಟೋ ಮಂದಿ ಮುಜುಗರ ಮಾಡ್ಕೋತಾರ. ಸಾಮೂಹಿಕ ಮಾಡ್ಕೊಂಡ್ರೆ ಅಲ್ಲೇನೋ ಒಂದು ರೀತಿಯಿಂದ ನಾವು ಅಲ್ಲಿ ಕನಿಷ್ಠ ಅಂತ ಭಾವಿಸ್ಕೋತಾರ. ಅದು ಕನಿಷ್ಠ ಅಲ್ಲ, ಅದು ಬಹಳ ಶ್ರೇಷ್ಠವಾದದ್ದು. ಇಲ್ಲಿ ಇಷ್ಟೆಲ್ಲ ಪೂಜ್ಯರು ಗಣ್ಯರು ಬಂದು ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡ್ತಾರೆ ಅಂದ್ರೆ ನೀವು ಯಾರಿಗೆ ಮದುವೆ ಮಾಡ್ಕೊಳ್ಳೋ ಆಮಂತ್ರಣ ಕೊಟ್ಟಿಲ್ಲ. ನೀವು ಇಷ್ಟು ಮಂದಿ ಸ್ವಾಮಿಗಳಿಗೆ ಆಮಂತ್ರಣ ಕೊಟ್ಟಿಲ್ಲ, ಇಲ್ಲಿ ಕೂತಿರ್ತಕ್ಕಂಥ ವೇದಿಕೆ ಮೇಲೆ ಗಣ್ಯರಿಗೆ ಆಮಂತ್ರಣ ಕೊಟ್ಟಿಲ್ಲ. ಇನ್ನೊಂದು ಏನು ಅಂತ ಕೇಳಿದ್ರೆ ಸಾಕಷ್ಟು ಮಂದಿ ನಿಮ್ಮ ಆಮಂತ್ರಣ ಕೊಡ್ಲಾರ್ದೆ ಬಂದು ಆಶೀರ್ವಾದ ಮಾಡುವಂತ ಭಾಗ್ಯ ನೀವು ಪಡ್ಕೊಂಡಿರಿ ಅಂತ ಹೇಳ್ತಾ, ಫೈವ್ ಸ್ಟಾರ್ ಹೋಟೆಲ್ದಲ್ಲಿ, ಬೆಂಗಳೂರು ಪ್ರತಿಷ್ಠಿತ ಹೋಟೆಲ್ನಲ್ಲಿ ಮದುವೆ ಮಾಡ್ಕೊಂಡವರು ವರ್ಷ ಬೇಡ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷನಾಗ ಡೈವರ್ಸ್ ಕೇಸ್ ಆಗಿದ್ದು ನೋಡಿ ನಾವು. ಆದ್ರೆ ಸಾಮೂಹಿಕ ಲಗ್ನದಾಗ ಮದುವೆ ಆದಂತ ದಂಪತಿಗಳು ಡೈವರ್ಸ್ ಕೇಸ್ ಆಗಿದ್ದು ನಾವು ಇವತ್ತಿಗೂ ಕೇಳಿಲ್ಲ. ಅಂತ ಒಂದು ಭಾಗ್ಯವನ್ನು ಯಾಕಂತ ಕೇಳಿದ್ರೆ ಸ್ವಯಂ ಪ್ರೇರಿತವಾಗಿ ಎಲ್ಲ ಹಿರಿಯರು ಪೂಜ್ಯರು ಆಶೀರ್ವಾದ ಮಾಡಿರ್ತಕ್ಕಂಥ ಒಂದು ಮದುವೆ ಇದು, ಒಂದು ಭಾವೈಕ್ಯತೆಯಿಂದ ಕೂಡಿರ್ತಕ್ಕಂಥ ಮದುವೆ ಇದು. ಇಲ್ಲಿ ಜಾತಿ ಭೇದವನ್ನು ಮರೆತು ಎಲ್ಲರನ್ನ ಸಮಾನತೆ ಕಾಣುವಂತ ಈ ಮದುವೆ ಅಂತ ಭಾವಿಸಿಕೊಂಡು ಈ ಮದುವೆ ಶ್ರೀಮಠ ಯಾವತ್ತು ಇಂಥ ಮದುವೆಗಳನ್ನ ಮಾಡ್ಕೊಂತ ಬಂದಿದೆ. ಎಷ್ಟು ಮಂದಿ ಶಕ್ತಾನುಸಾರವಾಗಿ ಎಷ್ಟು ಮಂದಿ ಬಯಸಿ ಬರ್ತಾರೆ ಅವರೆಲ್ಲರಿಗೆ ನಾವು ಮದುವೆ ಮಾಡುವಂತ ಸಮಾರಂಭ ಇಲ್ಲಿ ಮುಡಗೋಡು ಗ್ರಾಮಸ್ಥರು, ಎಲ್ಲ ಹಿರಿಯರು, ಎಲ್ಲ ಯುವಕರು ಈ ಸಮಾರಂಭವನ್ನು ಮಾಡಲಿಕ್ಕೆ ಸಹಕರಿಸಿ ಮತ್ತು ದಾಸೋಹ ಸೇವೆ ಇಪ್ಪತ್ತೊಂದು ದಿನಗಳ ಪರ್ಯಂತರವಾಗಿ ಪುರಾಣದ ಸೇವೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ನಮ್ಮ ಮಹಂತ ಮಡಿವಾಳೇಶ್ವರ ಸದಾ ಕೃಪೆಯನ್ನು ಕೊಡಲಿ, ಎಲ್ಲರಿಗೆ ಸಂಪತ್ತು ಐಶ್ವರ್ಯವನ್ನ ದಯಪಾಲಿಸಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ಸುಪುತ್ರ ಗೌಡರು ಬಂದು ಈ ಕಾರ್ಯಕ್ರಮಕ್ಕೆ ಬಂದು ನಮಗ ಈ ಕಾರ್ಯಕ್ರಮ ಮೆರಗನ್ನು ತಂದು ಕೊಟ್ಟಿದ್ದಾರೆ. ನಮ್ಮ ದತ್ತಣ್ಣ ಕುಲಕರ್ಣಿ ಅವರು ಮತ್ತು ನಮ್ಮ ಹಿರಣ್ ದೇಸಾಯಿ ಅವರು, ಇನ್ನೂ ಅನೇಕ ಗಣ್ಯರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರಿಗೆ ಹರ್ಷಿಸಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಮತ್ತು ನೀವೆಲ್ಲರೂ ಶಾಂತ ರೀತಿಯಿಂದ ಮದುವೆ ಮುಗಿದ ನಂತರ ಪ್ರಸಾದ ಮಾಡಿಕೊಂಡು ನೀವು ಪ್ರಸಾದ ಮಾಡಿರ್ತಕ್ಕಂಥ ತಟ್ಟೆಗಳನ್ನ ತೊಳೆದು ಮುಂದಿನವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಿ ಯಾಕಂತ ಕೇಳಿದ್ರೆ ಒಮ್ಮೆ ಎಲ್ಲರೂ ಊಟ ಮಾಡಿ ತಟ್ಟೆಗಳನ್ನು ಒಗೆದ್ರಿ ಅಂದ್ರೆ ತೊಳೆಯೋದು ಬಹಳ ಸಮಸ್ಯೆ ಆಗ್ತದೆ. ತಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಇದು ನಂದಪ್ಪ, ನನ್ನ ಮನಿ, ನಂದು ಮಠ, ನಾನು ನನಗೆ ಮದುವೆದು ಯಾರ್ದು ಅಲ್ಲ ಅಂತ ಭಾವಿಸ್ಕೊಂಡು ಎಲ್ಲರೂ ಸಹಕರಿಸಿ ಪ್ರಸಾದವನ್ನು ಮಾಡಿಕೊಂಡು ತಮ್ಮ ಮದುವೆಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ.
ಈ ಒಂದು ಆಶೀರ್ವಚನ ನೀಡಿರ್ತಕ್ಕಂಥ ಪರಮ ಪೂಜ್ಯರಿಗೆ ಅನಂತ ಕೋಟಿ ಧನ್ಯವಾದಗಳು. ಈಗ ಕಡೆಯದಾಗಿ ದಿವ್ಯ ಸಾನ್ನಿಧ್ಯ ವಹಿಸಿಬಿಟ್ಟು ಪರಮ ಪೂಜ್ಯರ ಆಶೀರ್ವಾದ ನಂತರ ಅಕ್ಷತಾರೋಹಣ ಕಾರ್ಯಕ್ರಮ ನೆರವೇರ್ತದೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಬೇಕು. ಈಗ ಈ ಒಂದು ನಡ್ತಕ್ಕಂಥ ಜಾತ್ರಾ ಮಹೋತ್ಸವದ ಕುರಿತು ಯೂಟ್ಯೂಬ್ ನಲ್ಲಿ ತನ್ನದೇ ಆದಂತಹ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಎಸ್ ಎಸ್ ಕಡಕೋಳ ಚಾನಲ್ ಹಾಗೂ ವಿನೋದ್ ಕೊಳಕೂರು ಅವರು ಬಂದು ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಳ್ಬೇಕು. ಈಗ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ
ಶರಣ ತಂದೆ ತಾಯಿಗಳೇ, ಈಗೆಲ್ಲ ನೀವು ಲಗ್ನ ಗದ್ದಲದಾಗ ಅದೀರಿ.
ದಯವಿಟ್ಟು ಇಲ್ಲಿ ಕುಳಿತುಕೊಳ್ಬೇಕು. ಬಿದ್ದೈತ್ರಿ, ಒಬ್ರು ಮಾತು ಒಬ್ರು ಕೇಳೋಣ. ಸ್ವಲ್ಪ ಸೈಡಿಗೆ ಸರಿ ನೀವಲ್ರ, ಮತ್ತೆ ಆಶೀರ್ವಾದನ ಕೇಳೋದು ಶೋಭೆ ತರ್ತದೆ ನಿಮ್ಗೆ ಯಾರಿಗಾದ್ರು. ಸ್ವಲ್ಪ ಸೈಡಿಗೆ ಆಗಿರ್ತೀರ, ಸೈಡ್ ಸರಿ ಇರ್ತೀರ, ಇಲ್ಲಾಂದ್ರೆ ಖಾಲಿ ಮತ್ತೆ ಏನಕ್ಕೆ ಬಿಡ್ತೀರಿ ಹೋಗ್ರಿ ಕಡೆ
ಗುರು ಗುರು ಅಂಥದ್ದು. ಜೊತೆಗೆ ಈ ಭಾರತೀಯ ಸಂಸ್ಕೃತಿ ಒಳಗೆ ತನ್ನ ಹೆಂಡತಿಯನ್ನ ಬಿಟ್ಟು ಉಳಿದವರೆಲ್ಲ ತಾಯಿ ಅನ್ನುವಂಥ ಮನೋಭಾವ ತುಂಬುವಂಥ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ. ಉಳಿದ ಸಂಸ್ಕೃತಿ ಒಳಗೆ ಇದು ಸ್ವರ್ಗದಾಗೆ ನಡೆದು ಹೋಗಿರುವಂಥದ್ದು. ಅದ ಈಗ ನಿಮ್ಮೆಲ್ಲರ ನೂತನ ದಂಪತಿಗಳಿಗೆ, ವಧುವರರಿಗೆ ಅಭಿವೃದ್ಧಿಯನ್ನ, ಸಂಸ್ಕಾರವನ್ನ, ನಿಮ್ಮ ಹೊಸ ಬದುಕಿನ ಒಂದು ಪಾದಾರ್ಪಣೆ ಇವತ್ತು. ಎಲ್ಲೋ ಗಂಡು ಎಲ್ಲೋ ಹೆಣ್ಣು ಎರಡನ್ನ ಕೂಡಿಸುವಂತ ಒಂದು ಪರಂಪರೆ, ಸಂಪ್ರದಾಯ. ಹೆಣ್ಣುಮಕ್ಕಳ ಜೀವನ ಅಂತಂದ್ರೆ ನೋಡ್ರಿ, ತಂದೆ ತಾಯಿಗಳನ್ನ, ಅಣ್ಣ ತಮ್ಮಂದಿರನ್ನ, ಹುಟ್ಟಿದ ಮನೆಯನ್ನ ಎಲ್ಲವನ್ನ ಬಿಟ್ಟು ಪತಿಯೊಂದಿಗೆ ಇವತ್ತು ವಿವಾಹ ಸಮಾರಂಭ ಆದ ಮೇಲೆ ಪತಿ ಮನೆಗೆ ಹೋಗುವಂತವಳಾಗ್ತಾಳೆ. ಇದು ಆಶ್ಚರ್ಯದ ಒಂದು ಘಟನೆನೂ ಹೌದು. ಅಂಥ ಒಂದು ವಿಶೇಷವಾದಂಥ ಈ ಕಾರ್ಯಕ್ರಮದೊಳಗೆ ನೀವು ಆತುರತೆ, ನಿಮ್ಮೆಲ್ಲರ ಮನಸ್ಸು ಅಕ್ಷತೆ ಕಡೆಗಿರುವುದರಿಂದ ನಾನು ಹೆಚ್ಚಿಗೇನು ಮಾತಾಡಲಾರ್ದೆ ಪರಮ ಪೂಜ್ಯರು ಆಯೋಜನೆ ಮಾಡಿರುವಂತಹ ಈ ಸಾಮೂಹಿಕ ವಿವಾಹ ಸರ್ವಾಂಗ ಸುಂದರವಾಗಿ ನೆರವೇರ್ತಾ ಇದೆ. ಎಲ್ಲ ಹಿರಿಯರ ಪರಮ ಪೂಜ್ಯರ ಆಶೀರ್ವಾದ ನಿಮ್ಮ ಬದುಕಿಗೆ ಹರಿದು ಬರಲಿ ಅಂತ ಹಾರೈಸಿ.
ಆಗ್ತಾ ಇದೆ.
ಈಗ ಎಲ್ಲ ನವ ದಂಪತಿಗಳು ವೇದಿಕೆ ಮೇಲೆ ಬರಬೇಕು, ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಳ್ಳಬೇಕು. ಎಲ್ಲ ನವ ದಂಪತಿಗಳು ವೇದಿಕೆ ಮೇಲೆ ಬರಬೇಕು. ಎದಕ್ಕೆ ಎದಕ್ಕೆ ಎದಕ್ರಿ ಗದ್ದಲ ಎದಕ್ಕೆ ಮಾಡಕತ್ತೀರಿ? ಒಂದ್ ಎರಡು ನಿಮಿಷ ತಾಳ್ಮೆ ಇಲ್ರಿ. ಎಲ್ಲ ಇದೀಗ ತಾನೇ ಮದುವೆ ಎಂಬ ಪಯಣಕ್ಕೆ ಕಾಲಿಡ್ತಿರ್ತಕ್ಕಂಥ ಎಲ್ಲ ನವವಧುವರರು ವೇದಿಕೆಗೆ ಆಗಮಿಸಬೇಕು. ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಆಶೀರ್ವಾದ ತೆಗೆದುಕೊಳ್ಬೇಕು. ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈಗ ಎಲ್ಲ ವಧುವರರಿಗೆ, ನವವಿವಾಹಿತರಿಗೆ ಈ ಒಂದು ಆಶೀರ್ವದಿಸುವ ಸುಗಳಿಗೆ ಸುಮಧುರಗಳಿಗೆ ಸುಕ್ಷೇತ್ರ ಸಾಕ್ಷಿಯಾಗ್ತಿದೆ. ಇಲ್ಲೆಲ್ಲ ಭಕ್ತಾದಿಗಳು ಕೂಡ ಸಾಕ್ಷಿ ಆಗ್ತಿದ್ದಾರೆ. ದಯವಿಟ್ಟು ವಧುವರರಿಗೆ ಬರೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ದಯವಿಟ್ಟು ತಾವೆಲ್ಲರೂ ಅವ್ರ ವೇದಿಕೆಯಿಂದ ಕೆಳಗಡೆ ಇರಬೇಕು. ಯಾರಾದ್ರೂ ಮೇಲೆ ಎಕ್ಸ್ಟ್ರಾ ಪರ್ಸನ್ ಬಂದ್ರೆ ಈ ಗಳಿಗೆಗಳಲ್ಲಿ ನವ ವಧುವರರಿಗೆ ಪರಮ ಪೂಜ್ಯರಿಂದ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಂದ ಈ ಒಂದು ಆದ ಆಶೀರ್ವದಿಸುವ ಒಂದು ಸುಮಧುರಗಳಿಗೆ ಸಾಕ್ಷಿ ಆಗ್ತಾ ಇದೆ ಸುಕ್ಷೇತ್ರ ಮುಡಬೂಳ ಗ್ರಾಮ. ಎಲ್ಲರೂ ಜೋರಾಗಿ ವೇದ ಘೋಷಗಳನ್ನು ಮಾಡಬೇಕು.
ಓಂ ಶ್ರೀ ಗುರುದೇವ ಮಹಾದೇವ ಗುರುದೇವ ಭಕ್ತರಾಜರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮಸ್ತುತೆ. ಓಂ ತದೇವ ರತ್ನಸುಂದರಂ ತದೇವ ತಾರಾ ಸಾವಧಾನ ಸಾವಧಾನ ಸಹಶಕ್ತಿ ಶಿವ ಸಾಂಬಸೇ ನಮಃ. ಪಾರ್ವತಿ ಪತೆ ಶಿವ ಹರ ಹರ.
ನಿಂದ್ರು ನಿಂದ್ರು ನಿಂದ್ರು, ಸ್ವಲ್ಪ ತಾಳ್ಮೆ ಇರ್ಲಿ. ಈಗ ಎಲ್ಲ ವಧುವರರಿಗೆ ಹಾರವನ್ನು ಬದಲಾಯಿಸುವ ಕಾರ್ಯಕ್ರಮ. ನಿಂದ್ರ ಆಂದನ ನೀವು ಕೆಳಗೆ ನಿಂದ್ರಿ, ನೀವು ಸ್ವಲ್ಪ ಆಮೇಲೆ ಬರ್ತಾರ. ಕೆಳಗೆ ನಿಂದ್ರಿ ಎಲ್ಲರೂ. ನಿಮ್ ನೋಡಿ ಎಲ್ಲರೂ ಬರ್ತಾರೆ. ಬರ್ಬೇಡ್ರಿ, ಸ್ವಲ್ಪ ಕೆಳಗೆ ನಿಂದ್ರಿ. ಆಮೇಲೆ ನಿಮ್ಮ ಮದುಮಕ್ಳು ನಿಮಗೆ ಬೇಕಾಗ್ತದೆ, ಏನಾರು ಮಾಡ್ಬೇಕೈತ್ರಿ ಬರ್ರಿ. ಹಾ, ನಿಮ್ ನೋಡಿ ಎಲ್ಲರೂ ಬರ್ತಾರೆ. ಅದಕ್ಕೆ ಹಿಂದಕ್ಕೆ ಸರ್ರಿ ಜರ, ಯಾಕಂದ್ರೆ ವೇದಿಕೆ ಸಣ್ಣದಲ್ಲ, ಮುಂದಿನ ವರ್ಷ ಇನ್ನೊಂದು ದೊಡ್ಡದು ಮಾಡಮ್ಮ. ಹ್ಮ್ ದಯವಿಟ್ಟು ಯಾರು ಕೂಡ ಉಳಿದವರು ವೇದಿಕೆ ಮೇಲೆ ಬರಬಾರ್ದು. ಸ್ವಲ್ಪ ಸೈಡ್ ಸ್ವಲ್ಪ ಸರಿ ಎಲ್ಲರೂ ದಯವಿಟ್ಟು. ಅಣ್ಣ ಹೇಳ್ತಾರೆ.
ಪಂಚಸೂತ್ರ ಕೃತ ವಂದೇ ಪಂಚಾಚಾರ್ಯ ಜಗದ್ಗುರು. ದೇವಾ ತಾರಾಬಲಂ ಚಂದ್ರಬಲಂ ದೇವ ವಿದ್ಯಾಬಲಂ ದೈವಬಲಂ ದೇವ ಗೌರೀಪದೇ ದೇವಿ ಸಾವಧಾನ.
ಶಿವಸಾಂಬ ನಮಃ ಪಾರ್ವತಿ ಪದೇಶ್ವರ ಮಹಾದೇವ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಸದ್ಗುರು ಕಡಕೋಳ ಮಡಿವಾಳೇಶ್ವರ ಮಹಾರಾಜ್ ಕಿ, ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ, ಚಿನ್ಮಯಗಳು ಊಟದ ಮಹಂತ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಶಿವಸಾಂಬ ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವ. ನಿಮ್ಮ ಸ್ಥಾನಗಳಿಗೆ ತೆರಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಬರ್ತಾರೆ ಆಮೇಲೆ. ಏ ಕೆಳಗೋಗ್ರಪ್ಪ, ಯಾರು ಕೂಡ ವೇದಿಕೆ ಮೇಲೆ ಬರಬಾರ್ದು. ನಾಲ್ಕು ಜೋಡಿಗಳು ಅದೇ ಸ್ಥಾನದಲ್ಲಿ ಬರ್ತಾ ಇದ್ದಾರೆ, ಕೆಳಗಡೆ ಬರ್ತಾರೆ. ಆಮೇಲೆ ನೀವೆಲ್ಲರೂ ಕೂಡ ಅಕ್ಷತೆಯನ್ನು ಹಾಕ್ಬೇಕು, ಅವ್ರಿಗೆಲ್ಲರೂ ಆಶೀರ್ವಾದ ಮಾಡ್ಬೇಕು. ಒಂದೆರಡು ನಿಮಿಷ ಎಲ್ಲರೂ ಕೆಳಗಡೆ ನೋಡ್ರಿ, ಯಾರು ಕೂಡ ಇಲ್ಲಿ ಗಡಬಡಿ ಮಾಡಬೇಡ್ರಿ. ಒಂದೆರಡು ನಿಮಿಷ ಎಲ್ಲ ನಾವು ಅದರರು ಈಗ ಮತ್ತೆ ವೇದಿಕೆ ಕೆಳಗಡೆ ಬರ್ತಾರೆ, ಅವಾಗ ಎಲ್ಲರೂ ಕೂಡ ಅಕ್ಷಗ್ರಹಣ ಮಾಡುವಂತರು. ವೇದಿಕೆ ಮೇಲೆ ಬರಬಾರ್ದು ದಯವಿಟ್ಟು ಅಂತ ಎಲ್ಲ ನಾವದವರಿಗೆ.
ಹೌದಾ? ಹೋತ್ ಹೋತ್ ಮುಂದೆ ಬರ್ರಿ.
ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಕಡೆ ಆಧಾರ ಆಧಾರ ಮುಂದಕ್ಕೆ ಬರ್ರಿ, ಸ್ವಲ್ಪ ಮುಂದಕ್ಕೆ ಬರ್ರಿ. ಆಧಾರ ದಂಪತಿಗಳು ಸ್ವಲ್ಪ ದಾರಿ ಕೊಡ್ರಿ. ಹಂಗೆ ದೊಡ್ಡ ದೊಡ್ಡ ಮುಂದಕ್ಕೆ ಬರ್ರಿ.
ಸುಮ್ ತೆಗಿಯಕ್ತಾರೆ, ಮತ್ತೆ ತೊಂದ್ರೆ ಬಂದದ.
ಇಲ್ಲಿವರೆಗೆ ಈ ಕಾರ್ಯಕ್ರಮದಲ್ಲಿ ನೀವು ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೂ ಹಾಗೂ ವೇದಿಕೆ ಅಲಂಕರಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳಿಗೆ ಅನಂತ ಕೋಟಿ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ತಾವೆಲ್ಲರೂ ನವವಧುವರರಿಗೆ ಎಲ್ರಿಗೂ ಕೂಡ ಎಲ್ಲರೂ ಕೂಡ ಆಶೀರ್ವದಿಸಬೇಕು, ಅಕ್ಷತಾರೋಹಣ ಮಾಡಬೇಕು. ಅದೇ ರೀತಿಯಾಗಿ ಪ್ರಸಾದವನ್ನು ಸ್ವೀಕರಿಸಬೇಕು. ಎಲ್ಲ ಸದ್ಭಕ್ತಾದಿಗಳು ಎಲ್ಲರಿಗೂ ಕೂಡ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಅದೇ ರೀತಿ ಸದ್ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಿದ ಪ್ಲೇಟ್ಗಳನ್ನು ದಯವಿಟ್ಟು ತೊಳೆದಿಡ್ಬೇಕು. ಮುಂದಿನ ಇರ್ತಕ್ಕಂಥ ಎಲ್ಲ ಈ ಒಂದು ಭಕ್ತಾದಿಗಳಿಗೆ ಪ್ರಸಾದವನ್ನು ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಬಂದಾರಲ್ರಿ ದೋಸ್ತರು.
ಪ್ರಸಾದವನ್ನು ಸ್ವೀಕರಿಸಿದ ನಂತರ ಎಲ್ಲರೂ ಕೂಡ ಪ್ರಸಾದ ಸ್ವೀಕರಿಸಿದ ಪ್ಲೇಟ್ಗಳನ್ನು ತೊಳೆದಿಡಬೇಕು. ಭಕ್ತಾದಿಗಳಿಗೆ ನಮ್ಮೂರಿನ ಯುವಕರು ಮತ್ತು ಎಲ್ಲ ಹಿರಿಯ ಸೋದರರು ಪ್ರಸಾದ ವ್ಯವಸ್ಥೆಯನ್ನು ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ.